Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಈ ಪ್ಲಾಸ್ಟಿಕ್ ಬಳಸಿ ಮಾಡುವಂತಹ ಇಡ್ಲಿ ಆಹಾರ ಪ್ರಿಯರ ಪಾಲಿಗೆ ಡೆಡ್ಲಿಯಾಗಿದೆ. ಕಬಾಬ್, ಗೋಬಿ, ಕಲ್ಲಂಗಡಿಯಲ್ಲಿನ ಕಲರ್ ಜೀವಕ್ಕೆ ಕುತ್ತು ತರ್ತಾ ಇದೆ. ಇದೀಗ ಅಂಗಡಿಯಲ್ಲಿ ತಯಾರಾಗುವಂತಹ ಬಿಸಿ ಬಿಸಿ ಹೋಳಿಗೆ ಕೂಡ ಗ್ರಾಹಕರಿಗೆ ಗಂಡಾಂತರ ತಂದೊಡ್ತಾ ಇದೆ. TV9 reality ಚೆಕ್ನಲ್ಲಿ ಅಸಲಿಯತ್ತು ಬಯಲಾಗಿದೆ.
ಕಲ್ಲಂಗಡಿಯಲ್ಲಿ ಕಲರ್, ಪ್ಲಾಸ್ಟಿಕ್ ಬಳಸಿ ಮಾಡುವ ಇಡ್ಲಿ ಡೆಡ್ಲಿ. ಹಸಿರು ಬಟಾಣಿ, ಮೆಹಂದಿಯಲ್ಲೂ ಡೇಂಜರ್ ಕಲರ್ ಬಳಸ್ತಾ ಇರುವುದು ಬಯಲಾಗಿದೆ. ಇದೀಗ ಪ್ಲಾಸ್ಟಿಕ್ ಬಳಸಿ ಮಾಡುವ ರೆಡಿಮೇಡ್ ಹೋಳಿಗೆಯೂ ಆರೋಗ್ಯಕ್ಕೆ ಮಾರಕ ಎನ್ನಲಾಗ್ತಾ ಇದೆ. ತುಪ್ಪ ಸವರಿಕೊಂಡು ಬಾಯಿ ಚಪ್ಪರಿಸುವ ಹೋಳಿಗೆ ಡೇಂಜರ್ ಅನ್ನೋದು ಜನರನ್ನ ಬೆಚ್ಚಿ ಬೀಳಿಸಿದೆ.
ಹೋಳಿಗೆಯನ್ನ ಮಾಡಬೇಕಾದ್ರೆ ಒಮ್ಮೆ ಯೂಸ್ ಮಾಡಿ ಬಿಸಾಡುವಂತ ಪ್ಲಾಸ್ಟಿಕ್ ಅನ್ನ ಪದೇ ಪದೇ ಯೂಸ್ ಮಾಡಲಾಗ್ತಿದೆ. ಈ ಹಿನ್ನೆಲೆಯಲ್ಲಿ ಹೋಳಿಗೆಗೆ ಪ್ಲಾಸ್ಟಿಕ್ ಅನ್ನ ಬೆರೆಸೋದ್ರಿಂದ ವಿಷಕಾರಿ ಅಂಶ, ಪ್ಲಾಸ್ಟಿಕ್ ನಲ್ಲಿರ್ತಕ್ಕಂಥ ವಿಷಕಾರಿ ಅಂಶ ಹೋಳಿಗೆಯನ್ನ ಸೇರ್ತಿದೆ.
ರೆಡಿಮೇಡ್ ಹೋಳಿಗೆ ತಯಾರಿಸುವಾಗ ಪ್ಲಾಸ್ಟಿಕ್ ಬಳಕೆ. Bengaluru ಮತ್ತು Mysuru ಇನಲ್ಲಿ ಅಧಿಕಾರಿಗಳಿಂದ ದಾಳಿ. ಕೃತಕ ಬಣ್ಣದ ಹಣ್ಣು, ತರಕಾರಿ, ಆಹಾರ ಪದಾರ್ಥಗಳು ಅಪಾಯಕಾರಿ ಅನ್ನೋದು ಪತ್ತೆಯಾಗಿದೆ. ಇದರ ನಡುವೆ ರೆಡಿಮೇಡ್ ಹೋಳಿಗೆ ತಯಾರಿಸುವಾಗ ಪ್ಲಾಸ್ಟಿಕ್ ಬಳಕೆ ಮಾಡಲಾಗ್ತಾ ಇದೆ. ಇದರಿಂದ ವಿಷಕಾರಿ ಅಂಶಗಳು ಜನರ ದೇಹ ಸೇರಲಿದೆ. ಆದರೂ Bengaluru ಇನಲ್ಲಿ ಹೋಳಿಗೆ ತಯಾರಿಕೆಗೆ Single Use Plastic ಬಳಸಲಾಗ್ತಾ ಇದೆ.
ಟಿವಿನ ದೃಶ್ಯಾವಳಿಗಳಲ್ಲಿ ಸ್ಪಷ್ಟವಾಗಿ ಗಮನಿಸಬಹುದಾಗಿದೆ. ಪ್ಲಾಸ್ಟಿಕ್ ಪೇಪರ್ನ ಮೂಲಕ ಬಟರ್ ಪೇಪರ್ ಮೇಲೆ ಹೋಳಿಗೆಯನ್ನು ಹಾಕ್ಲಾಗ್ತಿರ್ತಕ್ಕಂಥದ್ದು. ತದನಂತರದಲ್ಲಿ ಮತ್ತೆ ಪದೇ ಪದೇ ಅದೇ ಪ್ಲಾಸ್ಟಿಕ್ ಅನ್ನ ಬಳಕೆ ಮಾಡೋದ್ರಿಂದ ವಿಷಕಾರಿ ಅಂಶ ಹೋಳಿಗೆಯನ್ನ ಸೇರ್ತಿದೆ. ಈ ಒಂದು ರೀತಿಯ ಹೋಳಿಗೆಯನ್ನ ತಿನ್ನೋದ್ರಿಂದ ಪ್ಲಾಸ್ಟಿಕ್ ನಲ್ಲಿರ್ತಕ್ಕಂಥ ವಿಷಕಾರಿ ಅಂಶಗಳು ದೇಹವನ್ನ ಸೇರುತ್ತೆ.
ಪ್ಲಾಸ್ಟಿಕ್ ಬಳಸುತ್ತಿದ್ದ ಹೋಳಿಗೆ ಅಂಗಡಿಗಳಿಗೆ Notice. ಇನ್ನು ಆಹಾರ ಪದಾರ್ಥಗಳ ತಯಾರಿಕೆ ವೇಳೆ ಪ್ಲಾಸ್ಟಿಕ್ ಬಳಸಂಗಿಲ್ಲ ಅಂತ ಸರ್ಕಾರ ಖಡಕ್ ಆದೇಶ ಹೊರಡಿಸಿದೆ. TV9 ಕೂಡ ರಿಯಾಲಿಟಿ ಚೆಕ್ ನಡೆಸ್ತಾ ಇದೆ. ಆಹಾರ ಇಲಾಖೆ ಅಧಿಕಾರಿಗಳು ಹೋಳಿಗೆ ಅಂಗಡಿಗಳ ಮೇಲೆ ದಾಳಿ ಮಾಡಿ ತಪಾಸಣೆ ನಡೆಸಿದ್ದಾರೆ. Bengaluru, Mysuru ಇನಲ್ಲಿ ಹೋಳಿಗೆ ಅಂಗಡಿಗಳಿಗೆ ದಿಢೀರ್ ದಾಳಿ ನಡೆಸಿ ಪರಿಶೀಲನೆ ನಡೆಸಿದ್ದಾರೆ. ಪ್ಲಾಸ್ಟಿಕ್ ಬಳಕೆ ಮಾಡ್ತಾ ಇದ್ದ ಹೋಳಿಗೆ ಅಂಗಡಿಗಳಿಗೆ Notice ನೀಡಲಾಗಿದೆ. ಪ್ಲಾಸ್ಟಿಕ್ ಬಳಸಿ ಮಾಡುವ ಇಡ್ಲಿ ಡೆಡ್ಲಿ ಅನ್ನೋ ಸಂಗತಿ ಹೊರಬಿದ್ದಿದೆ. ಹಸಿರು ಬಟಾಣಿ, ಕಲ್ಲಂಗಡಿ ಅಷ್ಟೇ ಯಾಕೆ, ಟ್ಯಾಟೂ ಮತ್ತು ಕಾಸ್ಮೆಟಿಕ್ಸ್ ಸಹ ಡೇಂಜರ್ ಅನ್ನೋ ಶಾಕಿಂಗ್ ವಿಚಾರವನ್ನ ಆರೋಗ್ಯ ಸಚಿವರೇ ಬೆಚ್ಚಿಟ್ಟಿದ್ದಾರೆ. ಕೃತಕ ಕಲರ್ ಜನರನ್ನ ಸದ್ದೇ ಇಲ್ಲದಂತೆ ಕೊಲೆ ಮಾಡ್ತಾ ಇದೆ. ಇನ್ನೊಂದ್ ಕಡೆ ಹೋಳಿಗೆ ತಯಾರಿಕೆ ವೇಳೆ ಬಳಸುವ ಪ್ಲಾಸ್ಟಿಕ್ ಜನರ ಜೀವಕ್ಕೆ ಕುತ್ತು ತರೋದು ಗ್ಯಾರಂಟಿ. Bureau report, TV9.